ನೆತ್ತರಲ್ಲಿ ನೆಂದ ಭೂಮಿ, ಬೆವರಿನಲ್ಲಿ ಬೆಂದ ಭೂಮಿ, ನನ್ನ ಹೆಜ್ಜೆ ಬಿದ್ದ ಭೂಮಿ, ನನ್ನ ಅಜ್ಜ ನನ್ನ ಅಪ್ಪ, ಮೂರು ಹೊತ್ತು ಆರು ಕಟ್ಟಿ ಉತ್ತು ಬಿತ್ತಿ ಬೆಳೆದ ಭೂಮಿ, ನನ್ನ ಮಣ್ಣು ನನ್ನ ಹಕ್ಕು, ನಾವು ದಂಗೆ ಎದ್ದ ಮಕ್ಕಳು.
ನಮ್ಗೆ ಈ ಕಸು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ನಮಗೆ, ಅಲ್ವಾ? ಈಗ ನಿಮಗೆ ಇದು ನೋಡಬೇಕು ಅಂದರೆ ಇದ್ರ ಬಗ್ಗೆ 1915ಕ್ಕೆ ಇದನ್ನು CDP close ಆಯಿತು ಬೆಂಗಳೂರು ಇದ್ರದ್ದು. ಆವಾಗ 16ರಲ್ಲಿ ಒಂದು ಮೀಟಿಂಗ್ ಮಾಡಿದ್ರು, ಎಲ್ಲಿ? ಅಂಬೇಡ್ಕರ್ ಭವನಲ್ಲಿ, ವಸಂತ ನಗರದಲ್ಲಿ. ಆವಾಗ ನಾನು ಸಹ ಪಬ್ಲಿಕ್ ಮೀಟಿಂಗ್ ಕರೆದಿದ್ದು, ಶ್ಯಾಮ್ ಭಟ್ರು ಅವಾಗ ಕಮಿಷನರ್ ಆಗಿದ್ದರು. ಸೊ ನಾನು ಹೋಗಿದ್ದೆ ಅವಾಗ ಅಂಬೇಡ್ಕರ್ ಭವನಲ್ಲಿ. ನಾನು ಅವತ್ತು ಹೇಳಿದೆ, ಬೇಕಾದ್ರೆ ನಿಮ್ಗೆ ಅದು ಸಿಗ್ಬೋದು, ಮಾಹಿತಿ ಸಿಗ್ಬೋದು, ತೊಗೊಂಡ್ರೆ ಗೊತ್ತಾಗತ್ತೆ. ನಾನು ಅವತ್ತೇ ಹೇಳಿದರು, ನಮ್ಮದೆಲ್ಲ ಗ್ರೀನ್ ಬೆಲ್ಟಲ್ಲಿ ಬರುತ್ತೆ ಬೆಂಗಳೂರು ಸುತ್ತ. ಹಾಗೆ ಅದರದ್ದು CDPನ ಚೇಂಜ್ ಮಾಡೋಕ್ಕೆ 2015ರಿಂದ ಇವತ್ತವರೆಗೂ ಮಾಡಿಲ್ಲ. ಅದನ್ನು ಅನ್ಅಫಿಷಿಯಲ್ಗೆ ಇಟ್ಕೊಂಡು ಇವತ್ತು ಅವ್ರಿಗೆ ಯಾರ್ಯಾವ್ದು ಬೇಕೋ ಅದನ್ನು ಮಾತ್ರ ಅನ್ಅಫಿಷಿಯಲ್ ಮಾಡ್ಕೊಂಡು ಮಾಡ್ಕೊತ ಇವತ್ತವರೆಗೂ 20 ವರ್ಷದಿಂದನೂ ಹಾಗೆ ಮಾಡ್ತಾ ಇದ್ದಾರೆ ಸರ್ಕಾರ. ಸೊ ಇವರು ಉದ್ದೇಶ, ಸರ್ಕಾರಗಳು ಎಲ್ಲ ಯಾವುದೇ ಪಕ್ಷ ಆಗಿರಲಿ, BJP Congress ಎಲ್ಲವ್ರದ್ದು ಅದೇನೆ, ಎಲ್ಲ ಬಂದು ಹೋದ್ವು ಅವತ್ತಿಂದ ಯಾರೂ CDP ಮಾಡಲಿಲ್ಲ. ಈವನ್ ಟುಡೇ ನಮ್ಮದೆಲ್ಲ ಗ್ರೀನ್ ಬೆಲ್ಟಲ್ಲಿದೆ. ಅವ್ರಿಗೆ ಯಾವ್ದು ಬೇಕೋ ಅದನ್ನು ಮಾತ್ರ ಲೇಔಟ್ ಮಾಡ್ಕೋತಾರೆ, ಕಮರ್ಷಿಯಲ್ ಮಾಡ್ಕೋತಾರೆ, ಯಾವನೋ ಒಬ್ಬ ಸಂಸ್ಥೆಗೂ ಅವನಿಗೆ ಎಲ್ಲ ಮಾಡ್ಕೊಡ್ತಾರೆ, ರೈತರಿಗೆ ಮಾಡಲ್ಲ. ನಮ್ಮಲ್ಲಿ ಅವತ್ತು ನಾನು ಆ ಒಂದು ಸಭೆನಲ್ಲೂ ಹೇಳಿದ್ದೆ, ನಾನು ಗ್ರೀನ್ ಬೆಲ್ಟ್ ಇರಬೇಕು ಬೆಂಗಳೂರು ಸುತ್ತಮುತ್ತ ಇಷ್ಟು ಕಿಲೋಮೀಟರ್ ಅಂತೆಲ್ಲ ಹೇಳಿದಾಗ ನಾನು ಅದನ್ನೇ ಪ್ರೊಟೆಸ್ಟ್ ಮಾಡಿದ್ದೆ. ಹೌದಪ್ಪ, ನಾವು ಬೆಂಗಳೂರು ಸುತ್ತಮುತ್ತ ನಾವು ಗ್ರೀನ್ ಬೆಲ್ಟಲ್ಲಿ ಜನ ವಾಸ ಮಾಡಿಕೊಂಡು ನಾವು ಹಾಲು ಹಾಕ್ಕೊಂಡು ಹಸುಗಳಿಗೆ ನಿಮಗೆಲ್ಲ ಗ್ರೀನ್ ನಿಮಗೆ ಫ್ಯಾನ್ ಥರ ನಾವು ಸುತ್ತ ಇರ್ತೀವಿ. ಒಂದು ದಿವಸ ಬಂದು ನೀವು ಬಂದು ಅಕ್ವೈರ್ ಮಾಡಿಕೊಂಡು ನಮ್ಮನ್ನು ಬೀದಿ ಪಾಲು ಮಾಡ್ತಾರೆ ಸರ್ಕಾರ. ಅಕ್ವೈರ್ ಮಾಡ್ಕೊಂಡು ಅವತ್ತು ನಾವು ನೀವೆಲ್ಲ ನಿಮ್ಮ ಮಕ್ಕಳೆಲ್ಲ ಇಂಜಿನಿಯರಿಂಗ್ ಡಾಕ್ಟರ್ ಓದಿರ್ತಾರೆ, ನಮ್ಮ ಮಕ್ಕಳೆಲ್ಲ ದನ ಕಾಯ್ಕೊಂಡು ಇರ್ತಾರೆ, ಅವತ್ತು ನಾವು ನಿಮ್ಮ ಮನೆಗೆ ಸೆಕ್ಯೂರಿಟಿಗಳಾಗಬೇಕಾ ಅಂತ ಅವತ್ತಿನ ದಿವಸ ನಾನು ಹೇಳಿದ್ದೆ. ಸೊ ಅದೇ ನಿಜನೂ ಆಯ್ತು ಇವತ್ತು. ಇವತ್ತು ನೋಡಿ, ಇವತ್ತೆಲ್ಲ ನೋಟಿಫಿಕೇಶನ್ ಮಾಡ್ತಾ ಇದ್ದಾರೆ, ನಮ್ಮದೆಲ್ಲ ಸರ್ವೆ ನಡೀತಾ ಇದೆ BDAಗೆ. ನೋಡಿ, ಇದನ್ನೆಲ್ಲ ಈ ಗಿಡ ಎಲ್ಲ ಇವತ್ತು ಸರ್ವನಾಶ ಮಾಡ್ತಾರೆ ನಮಗೆ. ನೀವು ಬೇಕಾದ್ರೆ ತಗೊಳ್ಳಿ ಮಾಹಿತಿನ. ಎಷ್ಟು ಮಾಡಿದಾರೆ ಗೊತ್ತಾ? ಈಗ ಆಲ್ರೆಡಿ ಈಗ ಮಾಡಿರೋಂಥ ಇದರಲ್ಲಿ 12,000 ರೂಪಾಯಿ ಒಂದು ತೆಂಗಿನ ಮರಿ ಕೊಡ್ತಾನಂತೆ. ಒಂದು ತೆಂಗಿನಕಾಯಿ ಬಂದು ಇವತ್ತು 60-100 ರೂಪಾಯಿ ಆಗಿದೆ ಒಂದು ತೆಂಗಿನಕಾಯಿ. 12,000 ರೂಪಾಯಿ ಒಂದು ತೆಂಗಿನ ಮರಕ್ಕೆ ಪರಿಹಾರ ಕೊಡ್ತಾನಂತೆ. ಇದು ರೈತರನ್ನ ಸಮಾಧಿ ಮಾಡ್ತಾರೋ ಕೆಲಸ ಇದು, ಸಮಾಧಿ ಮಾಡ್ತಾರೋ ಕೆಲಸ ಇದು. ಇವತ್ತು ಅವ್ರು ಹೇಳ್ತಾರಲ್ಲ, ಈಗ ನಮ್ಮ DCM ಅವ್ರು ಮೊನ್ನೆ ಹೇಳಿದ್ರು, ನಾನು ಗುಡ್ಡೆ ಹಾಕ್ಬಿಟ್ಟು ಹೋಗ್ತೀನಿ, ಗುಡ್ಡೆ ಬಿಟ್ಬಿಟ್ಟು ಹೋಗ್ತೀನಿ ನಾನು ಬೆಂಗಳೂರಿನಲ್ಲಿ ಅಂತ. ಯಾವ್ದು ಗುಡ್ಡೆ ಅಂದ್ರೆ ಯಾವ್ದು ಗೊತ್ತಾ? ನಮ್ಮ ಸಮಾಧಿಗಳು, ರೈತರ ಸಮಾಧಿನ ಗುಡ್ಡೆ ಮಾಡ್ಬಿಟ್ಟು ಹೋಗೋದಂತೆ. ಇವತ್ತು ನೋಡಿ, ನಮಗೆ 9,600 ಅಡಿ ಕೊಡ್ತಾನೆ. 40% ಅಂತ ಹೇಳಿದ್ರೆ 9,400 ಅಡಿ ಕೊಡ್ತಾನೆ. ಅರ್ಥ ಆಯ್ತಾ? 43,560 ಅಡಿನಲ್ಲಿ ನಮ್ಗೆ 9,600 ಅಡಿ ನಾವು ತೊಗೊಬೇಕು. ಅದರಲ್ಲಿ ಅವನ GA ಕ್ಯಾಟಗರಿನೂ ಆ ಕ್ಯಾಟಗರಿನೂ ಈ CA ಜಾಗ ಯಾವನ ಅವನು ಬೇಕೋ ಮಾಡಿಸ್ಕೊಂಡು ಹೋಗ್ತಾನೆ. ಯಾವುದಾದ್ರೂ ಒಂದು ಒಬ್ಬೊಬ್ಬ ರೈತನಿಗೆ ಒಂದು GA category ಒಂದು ಸೈಟ್ ಕೊಟ್ಟಿದ್ದಾರೆ ಇವತ್ತವರೆಗೂ? ಕೊಟ್ಟಿಲ್ಲ. ನಮ್ಮ ನಮ್ಮ ಸಮಾಧಿ ಕಟ್ತಾರೆ ಅವರು. ಸಮಾಧಿ ಕಟ್ಟಿ ಇವ್ನಿಗೆ ಬ್ಯಾಕ್ ಯಾವುದೋ ಇನ್ಸ್ಟಿಟ್ಯೂಟ್ಗೋ ಯಾವುದೋ CA ಜಾಗದಲ್ಲೋ ಈ GA ಯಾರು ಅವ್ರವ್ರು ಮಾಡ್ಕೋತಾರೆ ಅದನ್ನು. ಸೊ ನಾವೇನು ಮಾಡಬೇಕು? 9,600 ತೊಗೊಂಡು ನಾವು ಮತ್ತು ನಮ್ಮ ಬದುಕು ಹೆಂಗೆ ಕಟ್ಕೊಬೇಕು ರೈತರು? ಈಗ ನಮ್ಗೆ ಇದು ಬಿಟ್ಟರೆ ಬೇರೆ ಬದುಕು ಕಟ್ಕೊಳಕ್ಕಾಗಲ್ಲ, ನಮ್ಮಂಥವ್ರೇನೋ ಹೋಗ್ಬಿಡ್ತೀವಿ. ಅವ್ರು ಬಿಡೋದು ಇಲ್ಲ ಅಂತ ನಮ್ಗೆ ಅನಿಸಿದೆ, ಬಟ್ ನಾವು ಹೋರಾಟ ನಾವು ಬಿಡೋದಿಲ್ಲ, ನಾವು ಮಾಡೇ ಮಾಡ್ತೀವಿ. ಬದುಕು ಎಲ್ಲಿ ಕಟ್ಕೊಬೇಕು ನಾವು? ಅದು ಬೇರೆ ಕೆಲಸ ಏನಿದೆ? ಮತ್ತು ಎಲ್ಲ ಕಾಯಿಲೆಗಳು ಬಂದುಬಿಡ್ತವೆ, ಜನ ಮನೇಲಿ ಕೂತ್ಕೊಂಡ್ರೆ ಕಾಯಿಲೆ ಬಂದುಬಿಡ್ತವೆ, ಬೇರೆ ಬದುಕಿಲ್ಲ. ರೈತರು ಇದು ಬಿಟ್ಟರೆ ಎಷ್ಟು ಸಾವಿರ ಲೀಟ್ರ್ ಹಾಲು ಬರುತ್ತೆ ನಮ್ಮ ಇದರಲ್ಲಿ. ಹೈನುಗಾರಿಕೆಯಿಂದಲೇ ಎಷ್ಟು ಜನ ಅದನ್ನು ನಂಬ್ಕೊಂಡಿದ್ದಾರೆ ಇವತ್ತು. ಏನು ಮಾಡ್ಬೇಕು ನಾವು? ಯಾವ ಸರ್ಕಾರ ಬಂದರೂ ಸಹ ರೈತರ ಪರ ನಿಲ್ಲಲ್ಲ, ಕೋರ್ಟುಗಳು ಸಹ ಯಾರೂ ನಿಲ್ಲಲ್ಲ, ಕೋರ್ಟಲ್ಲೂ ಸಹ ನಿಲ್ಲ. ನೀವು ಎಷ್ಟು ಉದಾಹರಣೆ ತೊಗೊತೀರಿ, ರೈತರ ಪರ ಅಂತ ಮಾಡಿರೋಂಥವು ಮಾಡೋದಿಲ್ಲ. ಈಗ ಎಕ್ಸಾಂಪಲ್ ನೋಡಿ, ಈಗ ಮೈಸೂರು ಪ್ಯಾಲೇಸ್ ಇದರಲ್ಲಿ ಬೆಂಗಳೂರಿನಲ್ಲಿ ಒಂದು ರಸ್ತೆ ಮಾಡೋಕೆ ಹೊರಟ್ರು ಇವರು. ಏನೋ ಅವ್ರ ಮೇಲೆ ದ್ವೇಷಕ್ಕೆ ಇವರು ಮಾಡಿದ್ರು. 1 ಎಕರೆಗೆ 1 ಕೋಟಿ ಅಂತ ಫಿಕ್ಸ್ ಮಾಡಿದ್ರು. ಅವ್ರ ಹತ್ರ ಹಣ ಇದೆ, ಅವ್ರಿಗೆ ಇಂಪ್ಲೂಯೆನ್ಸ್ ಇದೆ, ಶಕ್ತಿ ಇದೆ ಹೋರಾಟ ಮಾಡೋದಕ್ಕೆ. ಸುಪ್ರೀಂ ಕೋರ್ಟ್ಗೆ ಹೋಗಿ 3,500 ಕಟ್ಟಿಸ್ತ್ರಿ ಇವರು.
ಈಗ
ಇವರು ಸರ್ಕಾರ ಹೋಗಿ 3,500 ಕಟ್ಟಿದ್ರು, ಪೆನಾಲ್ಟಿ ಕಟ್ಬಿಟ್ಟು ಡೆಪಾಸಿಟ್ ಮಾಡಿದ್ರು.
ಓಕೆ
ನಾವು ಹೋಗೋಕ್ಕಾಗತ್ತಾ, ಹೋರಾಟ ಮಾಡೋಕ್ಕಾಗತ್ತಾ? ಈಗ ಆಲ್ರೆಡಿ ನ್ಯಾಯಾಂಗ ವ್ಯವಸ್ಥೆನ ಕರೆದು ಸರ್ಕಾರದಲ್ಲಿ PPಗಳೆಲ್ಲನೂ ಕರೆದು ಅದಲ್ಲಿ ಮೀಟಿಂಗ್ ಮಾಡಿದ್ದಾರೆ.
ಓಕೆ
ಈ ಬರ್ತಾವ ಇವು ಕೋರ್ಟ್ಗೆ ಹಾಕೊಳಕ್ಕೆ ಬರ್ತಾವ ಇವರೆಲ್ಲ ಬಂದರೆ ನಾವು ಏನು ಮಾಡಬೇಕಲ್ಲಿ, ಏನು ಸಮಾಧಿ ಕಟ್ಟಬೇಕು ಕೋರ್ಟಲ್ಲಿ ಅನ್ನೋದನ್ನ ಆಗಲೇ ರೆಡಿ ಮಾಡ್ಕೊಂಡಿದ್ದಾರೆ ಸರ್ಕಾರ.
ಹ್ಞೂ ಹ್ಞೂ ಓಕೆ
ಅಲ್ಲಿ ಸ್ಟೇಷನಲ್ಲಿ ಕರೆದು ನೀವು ಇದೆಲ್ಲ ಪ್ರೊಟೆಸ್ಟ್ ಮಾಡೋಂಗಿಲ್ಲ, ನೀವು ಇದಕ್ಕೆ ಹೋಗಬೇಕು, ಬೆಂಗಳೂರಿನಲ್ಲಿ ಹೋಗ್ಬಿಟ್ಟು ಅಲ್ಲೇ ನಾವು ಪ್ರೊಟೆಸ್ಟ್ ಮಾಡೋ ಜಾಗದಲ್ಲಿ ಮಾಡ್ಬೇಕು, ನೀವು ಹಿಂಗೆಲ್ಲ ಮಾಡೋಂಗಿಲ್ಲ, ಅಲ್ಲೇ ವಾರ್ನಿಂಗ್ ಮಾಡಿದ್ದಾರೆ.
ಓಕೆ ಓಕೆ
ನಾವು ಜಮೀನು ಕೊಡೋದಿಲ್ಲ. ಒಂದು ವೇಳೆ ಹಂಗೆ ಆಯಿತು ಅಂತ ಹೇಳಿದ್ರೆ ನಾವು ನ್ಯಾಯಾಂಗದ ಮೇಲೆ ಭರವಸೆ ಇದೆ ನಮಗೆ, ಹೋಗ್ತೇವೆ. ಒಂದು ವೇಳೆ ಅದು ಆಗ ನ್ಯಾಯಾಂಗದಲ್ಲೂ ನಮ್ಗೆ ಸಿಗ್ಲಿಲ್ವಾ, ನಾವೆಲ್ಲ ಒಟ್ಟಾರೆಯಾಗಿ ನಾವು ನಮ್ಮ ಹೈಕೋರ್ಟ್ ಮುಂದೆ ನಾವು ಆತ್ಮಹತ್ಯೆ ಮಾಡ್ಕೋತೀವಿ. ಎರಡನೇ ಆಪ್ಷನ್ ಏನು ಗೊತ್ತಾ, ನಮಗೆ ಈಗ ಮೂಡದಲ್ಲಿ 50% ಇದೆ, KDBಲಿ ಇವರು ಹೌಸಿಂಗ್ ಬೋರ್ಡ್ 50% ಇದೆ, KDBಲಿ 50% ಇದೆ, ಡೆವಲಪಲ್ಲಿ ನಮ್ಗೆ 50% ಕೊಡಲಿ, 2 ವರ್ಷದಲ್ಲಿ ಪ್ರಾಜೆಕ್ಟ್ ಮಾಡಲಿ, 2 ವರ್ಷದಲ್ಲಿ ಪ್ರಾಜೆಕ್ಟ್ ಮಾಡಬೇಕು, ಮೊದಲನೇ CD site ನಮಗೆ ಕೊಡಬೇಕು, ಅರ್ಥ ಆಯ್ತಾ?
ಓಕೆ ಓಕೆ ಹ್ಞೂ okay ಓಕೆ
50% ನಮ್ಗೆ ಜಾಗ ಕೊಡಬೇಕು, ಮತ್ತು ನಮ್ಮ ಜಾಗದಲ್ಲಿ ಸೈಟ್ ಕೊಡಬೇಕು.
okay okay
ಒಂದು ವೇಳೆ 2 ವರ್ಷದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಇವರು ನಮಗೆ ಬಡ್ಡಿ ಕೊಡಬೇಕು, ಯಾವುದು 18% ಬಡ್ಡಿ ಕೊಡಬೇಕು ನಮಗೆ ನಮ್ಮ ಹಣಕ್ಕೆ.
okay okay
ಆ ಕಂಡೀಷನ್ಗೆ ಇವ್ರು ಬರ್ತಾರಾ? ಬರಲೇಬೇಕು.
okay
ಅಲ್ಲ, ಹೇಳಿ ಕೊನೆ ಹಂತಕ್ಕಂದು ನಮಗೆ ಜಾಗ ಬಿಡೋಕ್ಕೆ ರೆಡಿ ಇಲ್ಲ, ಎಲ್ಲಿಗೆ ಬದುಕು ಕಟ್ಕೊಳ್ಳೋದು ನಾವು?
ಓಕೆ
ಆಮೇಲೆ ನಮಗೆ ಈಗ ಕಳ್ಕೊಂಡ್ಮೇಲೆ ನಾವು ಏನು ಮಾಡೋದು? ಬದುಕೆಲ್ಲಿ ತೊಗೊಳ್ಳೋದು? ಜಮೀನು ತೊಗೊಳಕ್ಕಾಗತ್ತಾ ನಾವು? ಅಷ್ಟು ಸುಲಭವಾಗಿ ಇವ್ರಿಗೆ ಪ್ರಾಜೆಕ್ಟ್ ಮಾಡೋಕ್ಕೆ ನಾವು ಬಿಡೋದಿಲ್ಲ.
ಓಕೆ
ನಾವು ನಮ್ಮ ಬದುಕನ್ನ ಬೀದಿಲಿ ತರೋಕೆ ಬಿಡೋದಿಲ್ಲ. ನಾವು ರೈತರ ಪರ ಅಂತ ಹೇಳ್ಕೊಂಡು ಬಂದು ಸರ್ಕಾರ ಮಾಡ್ತಾರೋ ಕೆಲಸ ಇದನ್ನೇ ಅಲ್ವಾ? ಈಗ ಏನು ಮಾಡ್ತಾ ಇದ್ದಾರೆ ಈಗ ಸರ್ಕಾರ?
ಹೌದು.
ದಿವಾಳಿ ಎದ್ದೋಗಿ ನೋಡ್ತಾ ಇದ್ದೀರಲ್ಲ ನೀವು. ಆ ದಿವಾಳಿ ಎದ್ದಿರೋದಕ್ಕೆ ನಮ್ಮ ಸಮಾಧಿ ಮಾಡಿಬಿಟ್ಟು ಇವರು ದುಡ್ಡು ತೊಗೊಳಕ್ಕೆ ಮಾಡ್ತಿದ್ದಾರೆ. ಸರ್ಕಾರ ನಡೆಸೋರಿಗೆ ಆ ಬದ್ಧತೆ ಇಲ್ಲ ಅಂತ ಹೇಳಿದ್ರೆ ಇನ್ಯಾರನ್ನ ಕೇಳಕ್ಕೆ ಹೋಗೋದು? ಸರ್ಕಾರ ನಮಗೆ ಸಾಮೂಹಿಕವಾಗಿ ಇಷ್ಟು ಜನ, ಈಗ ಎಷ್ಟು ಸುಮಾರು 18 ಹಳ್ಳಿಗಳೇನೋ ಬರ್ತದಂತೆ, ಅಷ್ಟು ಸುಲಭವಾಗಿ ಬಿಡೋದಿಲ್ಲ.
ಓಕೆ ಓಕೆ
ಈಗ ಮುಂದೆ ಹಿಂದೆ ಎಲ್ಲನೂ ಈಗ ಸಮಾಧಿಗಳು ಕಟ್ಟಿದ್ದಾರೆ ರೈತರಿಗೆ.
ಹೌದು.
ಈ ಸಲ ಅಷ್ಟೊಂದು ಸುಲಭವಾಗಿ ನಾವು ಬಗ್ಗೋದಿಲ್ಲ ಸರ್ಕಾರಕ್ಕೆ. ಶಾಸಕರಿಗೂ ನಾವು ಮನವಿ ಕೊಟ್ಟಿದ್ದೀವಿ, ಶಾಸಕರು ಬಂದಿದ್ದಾರೆ. ಮೊನ್ನೆ ಒಂದು ಸಭೆಯಲ್ಲಿ ನಮ್ಮ ಶಾಸಕರು ಕೆಮ್ಮಿದ್ದಾರೆ, ಇದ್ರ ಬಗ್ಗೆ ಮಾತಾಡಿರಲಿಲ್ಲ.
ಹ್ಞೂ
ಅವ್ರು ಕೆಮ್ಮಿದ ಮೇಲೆ ನಮ್ಗೆ ಸ್ವಲ್ಪ ಧೈರ್ಯ ಬಂದಿದೆ.
ಹ್ಞೂ ಹ್ಞೂ
ನಮ್ಮ ಶಾಸಕರು ಕೆಮ್ಮಿದ್ರು ಅಂದರೆ ಸ್ವಲ್ಪ ರೈತರ ಪರ ನೀನು ಮಾಡ್ತಾರೆ ಅಂತ ಮಾಡ್ಬೋದು.
ಏನೋ ಮಾಡ್ತಾರೆ. ಹ್ಞೂ
ಶಾಸಕರು ಈಗ ಸರ್ಕಾರದ ಒಂದು ಇದರಲ್ಲಿರೋದ್ರಿಂದ ಅವರು ಅಷ್ಟೊಂದು ಕಠಿಣವಾಗಿ ಏನು ತೊಗೊಳಲ್ಲ ಅಂದ್ಕೊಂಡಿದ್ವಿ, ನಮ್ಮ ಪರವಾಗಿ ನಿಂತ್ಕೋತಾರೆ ಅಂದ್ಕೊಂಡಿದ್ದೀವಿ ಈಗ.
ಹ್ಞೂ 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 ಹ್ಞೂ
ಯಾಕಂದರೆ ನೋಡಿ, ಈಗ ಎಲ್ಲಿ ಏನು ಅಕ್ವೈರ್ ಆಗುತ್ತೆ ಅಂತ ಅಷ್ಟು ಜಾಗನೂ ಹೆಚ್ಚು ಕಮ್ಮಿ ಇದು ನಮ್ಮ ಕೆಂಪೇಗೌಡ ಮುಂದುವರೆದ ಭಾಗಕ್ಕೆ ಅಷ್ಟೂ ಹೆಚ್ಚು ಕಮ್ಮಿ ನಮ್ಮ ಶಾಸಕರೇ ಬರ್ತಾರೆ ಅಷ್ಟು ಜಾಗಕ್ಕೂ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ನಮ್ಮ ಬಲವಾಗಿ ನಿಂತ್ಕೊಂಡ್ರೆ ನಾವು ಖಂಡಿತ ನಮಗೆ ಇದು ಬರುತ್ತೆ, ಸ್ಟ್ರೆಂತ್ ಬರ್ತದೆ ನಮಗೆ.
ಓಕೆ
ಸೊ ನಿಂತ್ಕೋತಾರೆ ಅಂದ್ಕೊಂಡಿದ್ದೀವಿ ನಮ್ಮ ಶಾಸಕರು.
ಓಕೆ
ಈಗ ಆಲ್ರೆಡಿ ಅವ್ರು ಕೆಮ್ಮಿದ್ದಾರೆ ಇದ್ರ ಬಗ್ಗೆ. ಅದೇನಾಗುತ್ತೆ ಆಗ್ತಾರೆ, ಅದು ನಮ್ಮ DK Shivakumar ಅವರು ಹೇಳಿದಾರಲ್ಲ, ಏನಾದರೂ ನಾವು ಕಾರ್ಯಕ್ರಮ ಮಾಡೇ ಮಾಡ್ತೀನಿ ಅಂತ. ನೋಡಿ ಬಿಡೋಣ, ನಾವು ಮಾಡ್ತೀವಿ, ನಮ್ಮ ಪ್ರಾಣ ತ್ಯಾಗ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ. ನೋಡೋಣ, ಇದ್ರ ಬಗ್ಗೆ ನಾವು ಹೋರಾಟ ಅಂತೂ ನಿಲ್ಲಿಸೋದಿಲ್ಲ. ನೀವು ಕಾಸು ತೊಗೊಂಡು ಓಟ್ ಹಾಕಿರೋರಲ್ಲ ನಾವು, ಅರ್ಥ ಇದ್ರೆ. ಯಾಕೆ ಈ ವ್ಯವಸ್ಥೆ ಆಗ್ತಾಯಿದೆ ಅಂತ ಹೇಳಿದ್ರೆ ನೋಡಿ, ಸರ್ಕಾರದಲ್ಲಿ ಈಗ ದಿವಾಳಿ ಇದ್ದೋಗಿದೆ ಸರ್ಕಾರ. ದಿವಾಳಿ, ಈ ಪುಕ್ಕಟ್ಟೆ ಭಾಗ್ಯಗಳು ಒಂದು ಕಡೆ ಈ ದೇಶ ಹಾಳಾಗೋಕೆ ಕಾರಣ ಯಾರು ಗೊತ್ತಾ? ಒಂದು ಈ ಪುಕ್ಕಟ್ಟೆ ಈ ಕಾಸಿಸ್ಕೊಂಡು ಓಟ್ ಹಾಕೋರು, ಇನ್ನೊಬ್ರು ಓಟ್ ಹಾಕ್ತಿರೋ ಜನ, ಈ ಇಬ್ಬರಿಂದ ಈ ದೇಶ ಹಾಳಾಗೋಗೋದು. ಕೆಲವರು ಅನುಕೂಲ ಇರೋರು ಓಟ್ ಹಾಕಲ್ಲ, ಇನ್ನು ತಗೊಳ್ಳೋರು ಓಟ್ ಹಾಕ್ತಾರೆ. ಹಾಗಾಗಿ ಈ ಸರ್ಕಾರಗಳು ಇದನ್ನು ಈ ದಮನ ನೀತಿ ಮಾಡ್ತಿದ್ದಾರೆ ಸಾರ್ವಜನಿಕರ ಮೇಲೆ, ಮತ್ತು ರೈತರ ಸಮಾಧಿ ಅಂತೂ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಇರೋರು ಇಲ್ಲೋರು ಎಲ್ಲ ಇವತ್ತು ನಮ್ಮ ಪ್ರಕಾರ ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ. ಯಾರೂ ಇದಕ್ಕೆ ಹೋಗ್ಲಿ ಅಂತ ನನ್ನ ಪ್ರಕಾರ ನಾವು ಕಿವಿಲಿ ಕೇಳಿಲ್ಲ. ಎಲ್ಲೋ 1 or 2% ಇರ್ಬೋದು, ಇದ್ರೆ ನಮಗೆ ಅದು ಏನು ನಮಗೆ ಅದು ಎಫೆಕ್ಟ್ ಆಗಲ್ಲ. ಸೊ ಟೋಟಲಿ ನಮಗೆ ಎಲ್ಲರೂ ಬೆಂಬಲ ಇದೆ ಇದರಲ್ಲಿ. ನಿಮ್ಮ ಮಾಧ್ಯಮಗಳು ನಮಗೆ ಸ್ವಲ್ಪ ಸಹಾಯ ಮಾಡಬೇಕು, ನಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ಲಬೇಕು ನಿಮ್ಮ ಮಾಧ್ಯಮದವರು.
ಓಕೆ ಓಕೆ
ನಮ್ಮ ಹೋರಾಟ ಅಂತೂ ಅಚಲ, ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಒಂದು ನಾವು ಗೆಲ್ಲಬೇಕು, ಇಲ್ಲ ಪ್ರಾಣ ತ್ಯಾಗ ಮಾಡಬೇಕು. ಅದು ನಮ್ಮ ವಿಧಾನಸೌಧದ ಮುಂದೆ ಅಥವಾ ನಮ್ಮ ಹೈಕೋರ್ಟ್ ಮುಂದೆನೇ ಆಗಬೇಕದು. ನೋಡೋಣ, ಇದೊಂದು ಇತಿಹಾಸ ಆಗಲಿ. ಈಗಾಗಲೇ ಇದಾದರೆ ನೀವು ದೇಶದಲ್ಲಿ ನಡೆದಿರೋಂಥ ಹೋರಾಟಗಳು ನೋಡಿದ್ರಲ್ಲ, ನಿಂತ್ಕೊಂಡ್ರೆ ಮಾಡೇ ಮಾಡ್ಬೋದು.
ಹೌದು ಹೌದು.
ಬಟ್ ಎಲ್ಲರೂ ನಿಂತಿದ್ದಾರೆ ನಮ್ಮ ಪ್ರಕಾರ. ಯಾರೋ 1 or 2 cases ಬಿಡಿ, ಬಟ್ ನಿಜವಾದ ರೈತರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಮಾಡ್ತಾಯಿದ್ದಾರೆ.